Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ಅವನಂತೂ ಫುಲ್ ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೊರಟ. ಅಪ್ಪ ಅವನಿಗೂ ಸ್ಟಾರ್ಟ್ ಆಯಿತು, ನಮಗೂ ಸ್ಟಾರ್ಟ್ ಆಯಿತು ವರ್ಕು. ಇನ್ನೇನು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದ್ರೆ ಗೊತ್ತಲ್ವ. ಆಮೇಲೆ ಬುಕ್ಸ್ ಎಲ್ಲ ಕೊಟ್ಟಿದ್ದರು, ಹಾಗೆ ಅದೆಲ್ಲ ರ್ಯಾಪರ್ ಹಾಕ್ಬಿಟ್ಟು ಮತ್ತು ಸ್ಕೂಲ್ಗೆ ಕೊಡಬೇಕಲ್ವ, ಅದಕ್ಕೆ ಅದೆಲ್ಲ ಹಾಕ್ಬಿಟ್ಟು ಕೊಟ್ಟು ಕಳಿಸ್ದೆ.
ಅಣ್ಣಮ್ಮ ಬಂಗಾರಿ, ಇಲ್ಲಿ ನೋಡಿಲ್ಲಿ ಅಣ್ಣನ. ಆ ಸಾರಿ ಕೇಳ ಅಣ್ಣನ. ಬಾ, ಇಲ್ಲಿ ಬಂದು ಕೇಳ್ಬಾ, ಸಾರಿ ಕೇಳ್ಬಾ ಬಾ.
ಇಂದು ಭಾರತದ ಮೂಲೆ ಮೂಲೆಗಳಲ್ಲಿ ದೊಡ್ಡ ದೊಡ್ಡ ಕನಸು.
ಸಾರಿ ಕೇಳ ಅಣ್ಣನ. ಅಣ್ಣ ಸಾರಿ ಅಣ್ಣ.
ಕನಸುಗಳನ್ನು ರೋಗಾಣು ರೋಗಗಳು ತಡೆಯಬಾರದು. ಹಾಗಾಗಿ ಈಗ ದೊಡ್ಡದಾಗಿ ಭಾರತದ ಕನಸುಗಳಿಗೆ ಸಿಗಬೇಕು ದೀರ್ಘ ರಕ್ಷಣೆ.
ಪಪ್ಪ ಕೊಟ್ಬಾ ಅಣ್ಣಂಗೆ, ಪಪ್ಪ ಕೊಡು ಅಣ್ಣಂಗೆ.
ಈಗ
ಅವ್ವ ಅಣ್ಣ ಸಾರಿ ಅಣ್ಣ ಹೇಳು.
ಬೆಲೆಯಲ್ಲಿ.
ಸಾರಿ.
ಈಗಿನ ಮಕ್ಕಳ ದಿನ ಮುಗಿಯೋದೇ ಇಲ್ಲ. ಸ್ಕೂಲ್, ಟ್ಯೂಷನ್, ಸ್ಪೋರ್ಟ್ಸ್. ಹಾಗಾದ್ರೆ ಪೀರಿಯಡ್ಸ್ ನಲ್ಲಿ ಬಟ್ಟೆ ಹೇಗೆ ಕೆಲಸ ಮಾಡುತ್ತೆ? ಅವ್ರಿಗೆ ಕೊಡಿ ಹೊಸ ವಿಸ್ಪರ್ ಚಾಯ್ಸ್ ಅಲ್ಟ್ರಾ.
ನೀವು ಇಲ್ಲಿದ್ದೀರಾ? ನಾನು ನಿಮ್ಮನ್ನ ಎಲ್ಲೆಲ್ಲಿ ಅಂತ ಹುಡುಕ್ತೆ ಗೊತ್ತಾ? ಕೊನೆಗೆ ನನಗೆ ಈ ಜಾಗ ನೆನಪಾಯ್ತು.
ಕಾಣಿಸ್ತಾ ಇಲ್ಲ ತಾನೆ? ಇಲ್ಲಿ ಇವ್ರು ಹಿಡ್ಕೊ. ಏ ಬೇಡ ಬೇಡ ಬೇಡ.
ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ, ಹಂಗೆ ಬರ್ತಾ ಇಲ್ಲಿ ನೋಡಿ ನನ್ನ ಮಗಳು.
ಬಜಾರಿ ಬಜಾರಿ. ಆ ಮೋಟ್ ಕೈ ಮಾಡ್ಕೊಂಡು ಅವಳಿಗೇನೋ ಖುಷಿ, ನಮ್ದಿಲ್ಲಿ ಪ್ರಾಣ ಹೋಗ್ತೈತೆ. ಬಾರ ಇಲ್ಲಿ ಬರ. ಓದೆ ಓದೆ ಸಮ್ಮ ಗುಮ್ಮು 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 ಗುಮ್ಮಿ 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 ಮಾ ಸಮ್ಮ ಚುರು ಚುರು ಅಂತೈತೆ. ನೀನು ತಮ್ಮ ನೋಡಿ, ಇವಾಗ ಎಷ್ಟು ಖುಷಿ ನಾನು ನೋಡಿತಾ ಇದ್ದೀನಿ ಅನ್ನೋದು ನೋಡಿ.
ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಕಣೆ, ಪ್ಲೀಸ್ ಕಣೆ. ನಮ್ಮಮ್ಮ ಬೇಡಮ್ಮ, ಅಪ್ಪಂಗೆ ಹೇಳ್ತೀನಿ. ಇಲ್ಲ ಇಲ್ಲ, ಫೋನ್ ಮಾಡ್ತೀನಿ. ಏನು ಬೇಕು? ಏನು ಬೇಕು? ಅಪ್ಪ ಬೇಕಾ? ಯಾಕೆ ಬೇಕು ಅಪ್ಪ? ಯಾಕೆ ಬೇಕು? ಅಪ್ಪ ಮಾಸಮ್ಮ ಬೆನ್ನು ಚುರು ಚುರು ಅಂತ ಹಂಗೆ ಹೊಡಿಬಾರ್ದು. ಗುಡ್ಡಲ್ಲಮ್ಮ ನೀನು, ಅಮ್ಮ ನೀನು. ಅಮ್ಮ ಬಾಯ್ಲಿ ಬಾಯ್ಲಿ, ನೀನು ಗುಡ್ಡ ಬೇಡಮ್ಮ. ಹಾಂ, ಗುಡ್ಡ ಬೇಡ ಹೇಳು ಬಾಯ್ಲಿ. ನೀನು ಗುಡ್ಡ ಬೇಡ ಹೇಳು. ಗುಡ್ಡ ಗುಡ್ಡ ಆದರೆ ಹಂಗೆ ಹೊಡಿತಾರೆ ಅಮ್ಮಂಗೆ, ಬೇಡ ತಾನೇ? ನಮ್ಮತ್ತೆ ಯಾಕೆ ಹೊಡಿತೀಯ ನೀನು? ಪಾಪ. ಓ, ಯಾರು ಪಾಪ? ಪಾಪ ಹೊಡಿಯುತ್ತಾ? ನೋಡಲ್ಲಿ ಯಾರು ಬಂದಿದ್ದು? ಸಿದ್ದು. ಸಿದ್ದು ಎಲ್ಲೋದ? ಸಿದ್ದು, ಸಿದ್ದು ಎಲ್ಲೋದ? ಸಿದ್ದು ಎಲ್ಲೋದ? ಅಮ್ಮ ಇಲ್ಲಿ ನೋಡು, ಅಮ್ಮನ ಲಿಪ್ಸ್ಟಿಕ್ಕು ಇಲ್ಲ ಇಲ್ಲ, ತಿರ್ಗಿಲಿ ಇಲ್ಲ. ಇದೇನಿದು? ಹಾಂ, ಅಮ್ಮನ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಎಲ್ಲಿಗೆ ಹಚ್ಕೊಳ್ಳೋದು? ಅಯ್ಯಯ್ಯೋ ರಾಮ, ಎಲ್ಲಿಗೆ ಹೋಗ್ತಿದ್ದೀಯಾ? ಹ್ಞೂ, ಬಂದೆ. ಅಮ್ಮ ದೊಡ್ಡ ಮನುಷ್ಯ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ ಹೋದ್ಲು ಅಂದರೆ ಲಿಪ್ಸ್ಟಿಕ್ ಹಚ್ಕೊಳ್ಳೋಕೆ ಹೋಗ್ತಾ ಇದ್ದಾಳೆ. ತೋರಿಸ್ತೀನಿ ನೋಡಿ, ಲಿಪ್ಸ್ಟಿಕ್ ಹಚ್ಕೋತಾಳೆ. ಎಲ್ಲಿಗೆ ಬಂದಿದೀಯಮ್ಮ ನೀನು? ಲಿಪ್ ಬಾಮ್ ಅದು. ಲಿಪ್ ಬಾಮ್ ಯಾಕೆ ಹಚ್ಕೊಳ್ತಾ ಇದ್ದಾಳೆ ಅಂದರೆ ಲಿಪ್ಸ್ಟಿಕ್ನ ಎತ್ತಿಟ್ಬಿಟ್ಟಿದ್ದೀನಿ. ಲಿಪ್ಸ್ಟಿಕ್ ಸಿಕ್ಕಿದ ತಕ್ಷಣ ಹಾಕೊಂಡು ತಿಕ್ಕೋದು ತಿಕ್ಕೋದು, ಅದಕ್ಕೆ ಲಿಪ್ಸ್ಟಿಕ್ ಎಲ್ಲ ಎತ್ತಿಟ್ಟು ಲಿಪ್ ಬಾಮ್ ಇಟ್ಟಿದ್ದೀನಿ. ಅದಕ್ಕೆ ಅದನ್ನೇ ತಿಕ್ಕಂತ ನೋಡಿ ನೋಡಿ ನೀವು ಹೆಂಗೆ ತಿಕ್ಕಂತ. ಕ್ಯಾಪ್ ಹಾಕ್ಲಾ? ಹೆಂಗೆ ಕಾಣಿಸ್ತಾ ಇದೀಯಾ? ಹೆಂಗೆ ಕಾಣಿಸ್ತಾ ಇದೀಯಾ? ಹೆಂಗೆ ಕಾಣಿಸ್ತಾ ಇದೀಯಾ ನೀನು? ಅಲ್ಲೆಲ್ಲ ಖುಷಿ ಆಗ್ಬಿಡ್ತು.
ಆಮೇಲೆ ನಾನಿಲ್ಲಿ ಪರೋಟಾಗೆ ಅಂತ ಹೇಳ್ಬಿಟ್ಟು salna ಮಾಡ್ತಾಯಿದ್ದೀನಿ, ಪ್ಲೈನ್ salna. ಅದಕ್ಕೆ ಒಂದು 10ಅಷ್ಟು ಗೋಡಂಬಿ ತಗೊಂಡಿದ್ದೆ. ಆಮೇಲೆ ಸ್ವಲ್ಪ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಗಸಗಸೆನ ಒಂದು 10 ನಿಮಿಷ ಬಿಸಿನೀರಲ್ಲಿ ನೆನೆಸಿಟ್ಟು ಅದು ನೀರು ಸಮೇತ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಸೋಂಪು ಕಾಳು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡೆ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಬಿಟ್ಟು ಆಮೇಲೆ ಸ್ಪೈಸಸ್ ಪಲಾವ್ ಎಲೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು 3 ಲವಂಗ, ಒಂದೆರಡು ಏಲಕ್ಕಿನ ತಗೊಂಡಿದ್ದೆ ಹಾಕಿ, ಆಮೇಲೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಈರುಳ್ಳಿನ ಹಾಕಿ, ಜೊತೆಗೆ 2 ಹಸಿರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ, ಅದು ಹಸಿ ಸ್ಮೆಲ್ ಹೋಗೋವರೆಗೂ. ಆಮೇಲೆ ಒಂದು ಸ್ಪೂನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಬೇಕಿತ್ತು, ಪುದೀನ ಇರಲಿಲ್ಲ, ಹಂಗಾಗಿ ಬರೀ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ 2 ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಹಾಕ್ಕೊಂಡೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿ, ಆಮೇಲೆ 1 ಸ್ಪೂನು ಖಾರದ ಪುಡಿ, ಆಮೇಲೆ 1 ಸ್ಪೂನು ಸಾಂಬಾರು ಪುಡಿ, ಆಮೇಲೆ ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ರುಬ್ಬಿಟ್ಕೊಂಡಿದ್ದ ಮಸಾಲೆನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಅಂದರೆ ಸ್ವಲ್ಪ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ಇಲ್ಲ ಗಟ್ಟಿಗೆ ಬೇಕಂದರೆ ಗಟ್ಟಿಗೆ. ನಾನು ಅಷ್ಟೊಂದು ನೀರು ಹಾಕಲಿಲ್ಲ, ಯಾಕಂದರೆ ಪರೋಟ ತಿನ್ನೋಕ್ಕಲ್ವ, ಅದಕ್ಕೆ ಮೀಡಿಯಮ್ಮಾಗಿ ಹಾಕ್ಕೊಂಡೆ. ಆಮೇಲೆ ರೈಸಿಗೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಆಮೇಲೆ ಹೊಸ ಕುಕ್ಕರ್ ತಗೊಂಡೆ ನಾನು. ತಗೊಂಡಾಗಲೇ ಒಂದು ತಿಂಗಳಾಯಿತು. ನಾನು ಅಡುಗೆ ಮನೆದೇನು ವಿಡಿಯೋನೇ ಮಾಡಿರಲಿಲ್ವಲ್ಲ, ಹಂಗಾಗಿ ಹೇಳಿರಲಿಲ್ಲ. ಆಮೇಲೆ ಇವಾಗ ಆಯಿತು, ಒಂದು ವಿಷಲ್ ಕೂಗಿಸ್ಕೊಂಡೆ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಪರೋಟ ನಾನು ಮನೇಲಿ ಮಾಡಲಿಲ್ಲ, ಅಂಗಡಿಯಿಂದ ತಂದಿದ್ದೆ, ರೆಡಿ ತಗೊಬಂದಿದ್ದೆ. ಅದಕ್ಕೆ ನನ್ನ ಮಕ್ಕಳು ತಿಂತಾಯಿದ್ದಾರೆ.
ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಹಾಯ್ ಎಲ್ಲ ಇಲ್ಲ ಎಲ್ಲಿ? ಏಯ್ ಹಲೋ, ಮುಖನೇ ತೋರಿಸ್ತಿಲ್ಲ ಯಾಕೆ?
ಇಲ್ಲಿ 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 ಇಲ್ಲಿ
ಹೆಲ್ಮೆಟ್ ಇಲ್ಲ.
ಅದಕ್ಕೆ ನಾನು ಈ ಕಡೆ ಬಂದಿದ್ದು, ಆ ಕಡೆ.
ಫ್ರೆಂಡ್ ಮನೆಗೆ ಬಂದ್ವಿ. 4th ಫ್ಲೋರಲ್ಲಿರೋದು ಮನೆ. ಫುಲ್ಲು ಮೇಲೆ ಹತ್ತಿ ಸುಸ್ತಾಗೋಯ್ತು. ಆದ್ರೂ ಮನೆ ಸಖತ್ ಇಷ್ಟ ಆಯಿತು ನಮಗೆ. ಮನೆ ಸೂಪರಾಗಿದೆ.
ಮನೆಯೆಲ್ಲ. ಹಂಗೆ ತುಂಬ ದೊಡ್ಡದಿದೆ. ನನಗಂತೂ ದೊಡ್ಡ ಮನೆ ಅಂದರೆ ಇಷ್ಟನೇ ಆಗಲ್ಲ. ಯಾಕಂದರೆ ಮುಂಚೆ ಎಲ್ಲ ದೊಡ್ಡ ಮನೆ ಅಂತ ಇಷ್ಟಪಡ್ತಿದ್ದೆ. ಈ ಮಕ್ಕಳು ಬಂದಮೇಲೆ ಆ ಮಕ್ಕಳು ಆಡೋದಕ್ಕೂ ಆ ಮಕ್ಕಳನ್ನ ಇಟ್ಕೊಂಡು ದೊಡ್ಡ ಮನೆ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನನ್ನ ಕೈಲಾಗಲ್ಲಪ್ಪ, ನನಗೆ ದೊಡ್ಡ ಮನೆ ಅಂದರೆ ಇಷ್ಟ ಇಲ್ಲ. ಆದರೂ ಇವ್ರ ಮನೆ ತುಂಬ ದೊಡ್ಡದಾಗಿತ್ತು. ನೋಡಿ, ಅಡುಗೆ ಮನೆ ಕಿಚನ್ ಎಲ್ಲ ಎಷ್ಟು ಚೆನ್ನಾಗಿ ಫುಲ್ ಎಲ್ಲ ಗ್ಲಾಸು ಹಾಕ್ಸಿದ್ದಾರೆ, ಗೋಡೆನೇ ಇಲ್ಲ ಅಷ್ಟು. ಇವರು ಅಷ್ಟೇ ಮನೇನ ನೀಟಾಗಿ ಇಟ್ಕೊಂಡಿದ್ದಾರೆ, ಫುಲ್ಲು ಕ್ಲೀನು ಮಾತ್ರ. ಅವರು ಮನೆ ನನ್ಗೆ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಮನೇನ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಅದೇ ಹೇಳ್ತಾಯಿದ್ವಿ, ಮನೆ ತುಂಬ ಚೆನ್ನಾಗಿದೆ, ಏನಕ್ಕೆ ಚೇಂಜ್ ಮಾಡ್ತೀರಾ, ಚೇಂಜ್ ಮಾಡಬೇಡಿ ಅಂತ ಹೇಳ್ತಾ ಇದ್ವಿ. ಇವ್ರು ಇವಾಗ ಲೀಸ್ಗಿರೋದು. ಅವ್ರಿಗೂ ದೊಡ್ಡ ಮನೆ ಕ್ಲೀನ್ ಮಾಡಿ ಹತ್ತಿ ಇಳಿದು ಪಾಪ ಅವರು ಸಾಕಾಗಿದ್ದಾರೆ. ಅದಕ್ಕೆ ಅವರು ನಾನು ಕೆಳಗಡೆ ಚಿಕ್ಕ ಮನೆ ಮಾಡಬೇಕಪ್ಪ ಅಂತ ಹೇಳ್ತಾ ಇದ್ದಾರೆ.
ಇವ್ರದೇ ಮನೆ. ಹಾಯ್ ಮಾಡಿ ನಾವು. ಇವ್ರು ಗೊತ್ತಲ್ಲ ಇನ್ನೇನು ಕವನ. ಕೆಲಸ ಇಲ್ಲ ಮಾಡೋಕ್ಕೆ ಮನೆ ಮನೆ ತಿರುಗ್ತೀವಿ.
ನೀವು ನಾವು ಬರಲ್ಲ ನೀವು ಆಪಲ್ ಹಚ್ಕೊಡ್ಲಾ ಅಂತ?
ಪಾಯಸ ಚೆನ್ನಾಗೈತೆ.
ಚೂರು ಹಂಗಾರೆ ಹಾಕ್ಸ್ಕೊಳ್ರಿ ನುಗ್ಗೆಕಾಯಿ ಸಾರು.
ಅಲ್ಲೇ ಹಾಕ್ತಿದ್ದೀನಿ ನಾನು. ಹ್ಞೂ.
ಹಾಕ್ಸ್ಕೊಳ್ರಿ ಒಂಚೂರು ನುಗ್ಗೆಕಾಯಿ ಸಾರು.
ಓ, ನನ್ನ ಮಗಳು ತಿನ್ ಬೇಡ ಸಾಕು, ಅದೇನು ಹೊಟ್ಟೆನೇ ಇಲ್ಲ.
ಮಕ್ಕಳು ತಿಂದ್ರೆ ನಮಗೆ ತಿಂದಷ್ಟೇ ನಮಗೆಲ್ಲ ನನಗೂ ಹಂಗೆ ಫೀಲು.
ಫೋನ್ ಬಿಡು ತಿಕ್ಕ.
ಅವ್ರು ತಿಂದ್ರೆ ನಮಗೆ ತಿಂದಂಗೆ.
ನಾನು ನನ್ನ ಮಗಳಿಗೋಸ್ಕರನೇ ಕಲ್ತು ಸ್ವೀಟ್ ಜಾಸ್ತಿ.
ಏನು ಮಾಡಲಿ ನಾನು? ಯಾವುದೇ ಅಪ್ಪ ಮಗ ತಿನ್ನಲ್ಲ ನಾನು.
ನಾನು ನಿಮಗೆ ಕ್ಯಾಪ್ಸಿಕಮ್ ಪಲ್ಯ ರೊಟ್ಟಿ ಮಾಡೋಣ ಅಂತಿದ್ದೆ. ಕ್ಯಾಪ್ಸಿಕಮ್ ಪಲ್ಯ ರೊಟ್ಟಿ ಜೋಳದ ರೊಟ್ಟಿ.
ಹೌದು, ಅದು ಮಾಡಿ ಅದಾದ್ರೂ ಮಾಡಬೇಕು ತಾನೆ ಪಾಯಸ ಮಾಡೋದು. ಹ್ಞೂ.
4 ಗಂಟೆ ಬರ್ತೀರಿ ನೀವು ಅಂತ ಅಂದ್ಬಿಟ್ಟು.
ನನಗೆ ಹ್ಞೂ ನನಗೂ ರೊಟ್ಟಿ ಪಲ್ಯ ಅಂದ್ರೆ.
ನಾನು ಯೋಚನೆ ಮಾಡ್ತಿದ್ದೆ ಟೈಮ್ ಹೆಂಗೆ ಸಿಗ್ತಿದೆ ಮಾಡೋಕ್ಕೆ ಅಂತ.
ಶಿವ ದೇವ್ರ, ನೋಡ್ರಿ 10:30 ಕೆಲಸ ಮುಗಿತೈತೆ.
ಅವ್ರೇನು ಬೆಳಗ್ಗೆಯಿಂದ ರೆಸ್ಟ್ ತಗೊಂಡಿಲ್ಲ ಅನ್ಸುತ್ತೆ ಇವತ್ತು.
ಸ್ನಾನ ಪೂಜೆ ಇಲ್ಲಪ್ಪ, ಸ್ನಾನ ಪೂಜೆ 10 ಗಂಟೆ ಮುಗಿತೈತೆ ಕವನ.
ಹಾಂ, ಎಲ್ಲಿ ಬಿಡು.
ಎಲ್ಲ ಒತ್ತಡಿಂದ ಶೆಲ್ಫ್ಗಳು ಒರ್ಸ್ಕೊಂಬಂದು ಟೊಮೆಟೊ 40 ರೂಪಾಯಿ ಕೆಜಿ.
ಮತ್ತೆ ನಮ್ಮನೆ ಥರ.
ಹೋಗಿದ್ವಿ, ಪಾಯಸ ಮಾಡಿದರು. ನಾವು ಹೋಗ್ತೀವಿ ಅಂತಲೇ ಪಾಯಸ, ಪಲ್ಯ, ರಸಮ್ಮು, ಅನ್ನ ಎಲ್ಲ ಮಾಡಿದರು. ಊಟ ಎಲ್ಲ ಚೆನ್ನಾಗಿತ್ತು. ಏನಪ್ಪ ಅಂತಂದರೆ ಇದೇನು ಡೈಲಿ ತಿರುಗ್ತಾರೆ ಅಂತ ಅಲ್ಲ, ಏನಂದರೆ ಟ್ಯೂಷನಿಗೆ ಬಿಡೋಕೆ ಬರ್ತಾರೆ ಮಕ್ಕಳನ್ನ. ಟ್ಯೂಷನಿಗೆ ಬಿಡೋಕೆ ಬಂದಾಗ ನಮ್ಮನೆ ಹತ್ರನೇ ಟ್ಯೂಷನ್ ಇರೋದು. ಆ 2 ಅವರು ಅಂತ ನಮಗೆ ಟೈಮ್ ಸಿಕ್ಕೋದು, ಅಂದರೆ ಬೆಳಗಿಂದ ಮನೆ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು ಅದಕ್ಕೆ ಆ 2 ಅವರು ನಮಗೆ ಅಂತ ನಾವು ಫ್ರೀ ಮಾಡ್ಕೊಂಡಿದ್ದೀವಿ. ಆಮೇಲೆ ಇನ್ನೇನು ಮತ್ತೆ ಮಕ್ಕಳು ಬರ್ತಾರೆ, ಯಜಮಾನ್ರು ಬರ್ತಾರೆ, ಕಾಫಿ, ಟೀ, ಅಡುಗೆ, ಊಟ ಎಲ್ಲ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಇರ್ತೀವಿ ಎಲ್ಲರೂ. ಇಲ್ಲ ಅಂದರೆ ಒಂದೊಂದು ದಿನ ಒಂದೊಂದು ಮನೆಗೆ ಹೋಗ್ತೀವಿ, ಒಂದೇ ಮನೇಲಿ ಇರಲ್ಲ. ನಮ್ಮ ಮನೆಗೆ ಒಂದಿನ, ನಿಮ್ಮ ಮನೆಗೆ ಒಂದಿನ ಅಂತ ಆ 2 ಅವರ್ ಹೋಗ್ತೀವಿ. ಇವ್ರ ಮನೆಗಂತೂ ಬಂದೇ ಇರಲಿಲ್ಲ, ಯಾಕಂದರೆ ಒಂದೇ ಏರಿಯಾ, ಆದರೆ ಇವ್ರದ್ದು ಸ್ವಲ್ಪ ಪಕ್ಕದ ಏರಿಯಾ, ಹಂಗಾಗಿ ಸ್ವಲ್ಪ ದೂರ ಆಗುತ್ತೆ ಅಂತ ಅವತ್ತಿಂದ ಪಾಪ ಕರೀತಾಯಿದ್ರು, ನಾವೇ ಬರ್ತಾ ಇರಲಿಲ್ಲ. ಆಮೇಲೆ ಇವತ್ತು ಫೈನಲಿ ಬಂದ್ವಿ.
ಹಿಂಗೆ ಇಟ್ಕೊಳ್ರಿ ಪ್ಲೇಟ್, ನಾನು ಕವರ್ ಕೊಡ್ತೀನಿ.
ಎಲ್ಲ ಫಾರ್ಮಾಲಿಟೀಸ್ ಬೇರೆ ಸುಮ್ಮನೆ.
ಏನು?
ಹಂಗಾರೆ ಇದೆಲ್ಲ ವೀಡಿಯೋ ಆಗ್ತೈತಾ?
ನನ್ನ ಕುಂಕುಮನೇ ಕಾಣ್ತಾ ಇಲ್ವೇ?
ನನ್ನ ಹಾಂ, ನನ್ನ ಫ್ರೆಂಡ್ ಮನೆಗೆ ಬಂದಿದ್ವಿ. ಹೋಗೋಣ ಅಂತ ಹೊರಟ್ರೆ ಮಳೆ ನೋಡಿ ಆಚೆ ಹೆಂಗಿದೆ ಅಂತ. ಏನೇನು ಕೊಟ್ಟಿದ್ದಾರೆ ಗೊತ್ತಾ? ನೋಡಿ ಇಲ್ಲಿ ಪಿಸ್ತಾ ಕೊಟ್ಟವ್ರೆ,
ಮಡ್ಲಕ್ಕಿ ತುಂಬಿಸಿದ್ದಾರೆ.
ಮಡ್ಲಕ್ಕಿ ತುಂಬಿಸಿದ್ದಾರೆ, ಉಡಿ ಉಡಿ ತುಂಬಿದ್ದಾರೆ ನಮಗೆ. Thanks ನಾವು ಕೊಟ್ಟಿದ್ದಕ್ಕೆ.
Welcome.
ಇದೆಲ್ಲ ಕರೆದಿದ್ದು, ಪಾಯಸ ಮಾಡಿದ್ರು, ನಾವು ಬರ್ತೀವಿ ಅಂತಾನೆ.
ಅಯ್ಯೋ, ನಾವು ಬಂದಾಗ ನಾವ್ ಎಷ್ಟು ಪಲ್ಯ ಮಾಡಿದ್ರು.
ಖುಷಿ ಆಯಿತು. ಹಾಂ, ಪಲ್ಯ ಮಾಡಿದ್ರು, ಅದಕ್ಕೆ ಹೇಳಿದೀವಿ.
ದೋಸೆ ರೆಡಿ ಮಾಡಿದ್ರು, ನಮ್ಗೆ ದೋಸೆ ತಿನ್ನಕ್ಕಾಗ್ಲಿಲ್ಲ.
ಓಕೆ ಬರ್ರಿ ಹೋಗೋಣ, ಮಳೆ ಬರ್ತೈತೆ, ಮಳೆಲೇ ಹೋಗ್ತೀವಿ ನಾವು, ಯಾಕಂದರೆ ಕೀ ಇಟ್ಟು ಬಂದಿಲ್ಲ.
ಬಾಯ್.
Okay bye bye madam.
Bye.
ಬಾ. Thanks ಹೇಳು ಆಂಟಿಗೆ. ಏಯ್ ಆಂಟಿಗೆ thanks ಹೇಳು,
ಟೀ ಅಷ್ಟೇ, ಟೀ ಅಷ್ಟೇ,
thanks ಹೇಳು ಆಂಟಿಗೆ.
ಟೀ ಅಷ್ಟೇ ಅಲ್ಲ ಬಂಗಾರಿ?
ಪಪ್ಪ ಕೊಡು ಆಂಟಿಗೆ, ಪಪ್ಪ ಕೊಡು, ಪಪ್ಪ. ವಾ.
ನಂಗೆ ಮಮ್ಮಿಗೆ ಮಮ್ಮಿಗೆ
ಬರೋಷ್ಟೊತ್ತಿಗೆ ಫುಲ್ಲು ಮಳೆ. ಮಳೆಲ್ಲ ಗಾಡೀಲಿ ನೆನ್ಕೊಂಡು ಬಂದ್ವಿ. ನನ್ನ ಮಗಳು ನೆನೆಸ್ಲಿಲ್ಲ, ಸೇಫಾಗಿ ಕರ್ಕೊಂಡು ಬಂದ್ವಿ. ಯಾಕಂದರೆ ನನ್ನ ಮಗನ ಟ್ಯೂಷನ್ ಬಿಡೋ ಟೈಮ್ ಆಗಿತ್ತು, ಸೊ ಹಂಗಾಗಿ ಬೇಗ ಬಂದ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ನನ್ನ ವೀಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye ಮಾಡಿ.
Bye.
ನೀನು ಮಾಡಿ.
Bye. Bye.
Bye, thank you.
Thank you.
ಹೇಳಿ ಇನ್ನೊಂದು ಸಾರಿ.
Thank you. Thank you.
Thank you.
ನಂಗೆ ನಾನು ಹೇಳ್ತೀನಿ. Thank you.